ಮಾಡಕತ್ತಾನ, ಸೌಂಡ್ ಮಾಡಂಗಿಲ್ಲ. ಈಗ ನಾನು ಫೋಟೋ ಬಿಟ್ಟು ಬಂದಿದ್ದೆ, ಎರಡು ಮೂರು ಅಂಗಡಿಯಾಗ ಹೋದ್ರೆ ಸಿಗ್ಲಿಲ್ಲ. ಮತ್ತೆ ವಾಪಸ್ ಎರಡನೇ ಬಾರಿ ಹೋದಾಗ ಇರ್ಲಿ ನೋಡೋಣ ಅಂತ ಮತ್ತೆ ಒಂದ್ ಎರಡು ಅಂಗಡಿ ಅಡ್ಡಾಡಿದ್ವಿ, ಸಿಕ್ಕಾವ. ಎಲ್ಲರಿಗೂ ಒಂದೊಂದು ಹಾಕ್ತೇವೆ ಇಲ್ಲ ಗೊತ್ತಿಲ್ಲ, ಆಗ್ಬೋದು. ಹಾ, ಆಗ್ತದೆ ಕೊಡ್ತಾನೆ. ಹಾ, ಎಲ್ಲರಿಗೂ ತಂದಾನಿ. ಹಾ, ಎಸ್, ಇರ್ಲಿ. ಆ, ಇದನ್ನ ಕೊಡಪ್ಪ ಎಲ್ಲರಿಗೂ ಒಂದೊಂದು. ಯೂಸ್ ಮಾಡ್ಕೊಳ್ಳೋದು ಹೇಳಿದೆ ಅಂದ್ರೆ, ನಾವ್ ಎಳ್ನೀರನ್ನ ಕುಡಿದು ಅಲ್ಲೇ ಕಾಲುವೆದಾಗ ಒಕ್ಕಾಟ್ ಬಂದ್ಬಿಡ್ತೀವಿ. ಆಮೇಲೆ ಜ್ಯೂಸ್ ಕುಡಿತೀವಿ, ಮಾಮಾರ್ ಜ್ಯೂಸ್ ಕೊಡ್ಸಿರ್ತಾನ ಹೌದಿಲ್ಲ, ಆ ಜ್ಯೂಸಿಂದನು ಹೀರಿ ಹಂಗ ಹೋಗಿರ್ತೀವಿ. ಅದರಿಂದ ನಾವ್ ಏನನ್ನ ಮಾಡ್ಬೋದು, ಈ ಸ್ಟ್ರಾದಿಂದ ಏನನ್ನ ಮಾಡ್ಬೋದು ನಾವು ಅಂತ. ಇಲ್ಲಿ ಏನ್ ಮಾಡ್ಬೇಕಂದ್ರೆ ಫಸ್ಟ್ ಮೊದಲು ತಿಳ್ಕೊರಿ, ಸುಮ್ನೆ ಇದು ಮಾಡ್ಬೇಡ್ರಿ. ಇದನ್ನ ಈ ರೀತಿ ಸ್ವಲ್ಪ ಫ್ರೆಶ್ ಮಾಡ್ಬೇಕು. ಅದು ಫ್ರೆಶ್ ಆಗೋದಿಲ್ಲ, ಅದನ್ನ ಬಾಯಿಂದನ ಸ್ವಲ್ಪ ಹಲ್ಲಿಂದ ಕಳೆದು ಫ್ರೆಶ್ ಮಾಡ್ಬೇಕು. ಕಾಣಿಸತ್ರ ಈ ರೀತಿ ಫ್ರೆಶ್ ಮಾಡಿದ್ರಿ. ಈ ಕಡೆ ಮುಂದ ಇಂಪಾರ್ಟೆಂಟ್ ಏನಂದ್ರೆ, ಈ ರೀತಿ ಫ್ರೆಶ್ ಮಾಡಿರ್ತೇವಲ್ಲ, ಎಲ್ಲರಿಗೂ ಕತ್ತರಿ ತರ ಕೇಳಿತ್ತು ತಂದಿರಿ ಅನ್ಕೊಂಡನಿ. ಇದನ್ನ ವಿ ಶೇಪ್ನ್ಯಾಗ ಕಟ್ ಮಾಡ್ಬೇಕು. ವಿ ಶೇಪ್ನ್ಯಾಗ ವಿ ವಿ ನೋಡಿಲ್ಲ, ವಿ ಶೇಪ್ನ್ಯಾಗ ಕತ್ತರಿಸ್ಬೇಕು.
ಇಲ್ಲ ಅಡ್ಡ ಬಳ್ಳಿ ಅಡ್ಡ ಬಳ್ಳಿ ಮರ್ಯ.
ವಿಡಿಯೋ ಆಫ್ ಮಾಡ್ಬೇಕು ನೀನು ಬರಸೆ.
ಕತ್ತರಿಸಿದ್ರಿ, ಯಾವ ಸೌಂಡ್ ಬರತೈತಿ ಗಮನಿಸಿದ್ರಿ? ಕತ್ತರಿಸಿ ಕತ್ರಿ ಕಟ್ ಮಾಡ್ರಿ.
ಸ್ವಲ್ಪ ಕಟ್ ಮಾಡ್ಕೊಳ್ಳಿ.
ಈ ಕಡೆ ನೋಡ್ರಿ ಇಲ್ಲೇ. ಹಾ, ಇದನ್ನ ಆಮೇಲೆ ಇದು ಮಾಡ್ಕೊ, ಆಮೇಲೆ ಎಸ್ ಈ ಹೆಂಗ್ ಮಾಡಿದ್ರಿ ಅನ್ಬೇಡ್ರಿ. ಇದನ್ನ ಎರಡು ಭಾಗ ಮಾಡ ವೇಸ್ಟ್ ಪೇಪರ್ ಕೂಡ ನಾವು ಯೂಸ್ ಮಾಡ್ಕೋಬಹುದು ಹೆಂಗ ಅಂತ. ಎರಡ್ ಭಾಗ ಮಾಡಿದ್ರಿ, ಇದನ್ನ ಎರಡ್ ಭಾಗ ಮಾಡಿದ್ರಿ. ಹಾ, ಎರಡ್ ಭಾಗ ಆದ್ಮೇಲೆ ಗಮನಿಸಿ, ಈಗ ಇದನ್ನ ಇದು ಇಂಪಾರ್ಟೆಂಟ್.
ಏ ಏನ್ ಮಾತಾಡ್ತಾವ? ಎರಡ್ ಭಾಗ ಮಾಡಿದ್ರಿ ಇದನ್ನ. ಇಲ್ಲಿ ಒಂದ್ ಸ್ವಲ್ಪ ಜಾಗ ಬಿಟ್ಟ ಇಷ್ಟಕ್ಕೆ ಫೋಲ್ಡ್ ಮಾಡ್ಕೇರಿ, ಸ್ವಲ್ಪ ಜಾಗ ಬಿಡ್ರಿ. ಹೆಂಗ್ರಿ ಅಂತ ಕೇಳ್ತಾರೆ, ಈಗ ಜಾಗ ಬಿಡ್ರಿ ಅಂತ, ಹೌದಲ್ಲ? ಆಯ್ತಾ? ಇಲ್ಲಿ ನೋಡ್ರಿ, ಇದನ್ನ ಫೋಲ್ಡ್ ಮಾಡಿದ್ರೆ ಇಲ್ಲಿ ಮ್ಯಾಲ ಒಂದ್ ಸ್ವಲ್ಪ ಸ್ಪೇಸ್ ಉಳಿಲಿ. ಉಳಿತಾ? ಮ್ಯಾಲ ಏನ್ ಉಳಿತು? ಸ್ವಲ್ಪ ಸ್ಪೇಸ್ ಉಳಿತು. ಹಂಗೇನೆ ಈ ಕಡೆ ರಿವರ್ಸ್ ಆಗಿ ಫೋಲ್ಡ್ ಮಾಡ್ರಿ. ರಿವರ್ಸ್ ಆಗಿ ಫೋಲ್ಡ್ ಮಾಡಿದ್ರಿ, ಬಿಚ್ಚ್ರಿ. ಇದು ಯಾವ ಆಕಾರದಲ್ಲಿ ಕಾಣ್ತಾ ಇದೆ ನಿಮಗೆ? ಟಿ. ಇಂಗ್ಲಿಷ್ ಅಕ್ಷರ ಟಿ ಕಾಣಿಸುತ್ತಾ? ಹಾ, ಇದನ್ನ ಹಿಂಗ್ ಹಿಡಿದ್ರ ವಿ, ಇದನ್ನ ಹಿಂಗ್ ಹಿಡಿದ್ರ ಎಂ, ಇದನ್ನ ಹಿಂಗ್ ಹಿಡಿದ್ರ ಗೊತ್ತಾತಾ?
ಡಬ್ಲ್ಯೂ.
ಹಾ ಸರಿ, ಈಗ ಮತ್ ನಾವ್ ಇಲ್ಲಿ ಬರೋಣ. ಟಿ ಆಕಾರದಲ್ಲಿ ಹಿಡ್ಕೋರಿ. ಟಿ ಆಕಾರದಲ್ಲಿ ಹಿಡ್ಕೊಂಡ್ರಿ. ಹಾ, ಇಲ್ಲ ಐತ್ ನೋಡ್ರಿ, ಈ ಭಾಗ ಐತಲ್ಲ, ಇದು ಈ ಭಾಗದಾಗ ಎಲ್ಲರೂ ಒಂದಿಷ್ಟು ಕಟ್ ಮಾಡಿ, ನಿಮ್ಗೆ ಏಟ್ ಬೇಕಾ
ತಲೆ ತಲೆ.
ಸ್ವಲ್ಪ ಕಟ್ ಮಾಡಿ ತೆಗೀರಿ. ಅದು ಕೈಲೇ ಸಾಕ್, ಕೈಲೇ ಕಟ್ ಮಾಡಿದ್ರಿ. ಈ ಕಡೆ ಬರಲ್ಲ.
ತೆಗಿಯವಲ್ಲ ನಾನು.
ಈ ರೀತಿ ಎರಡು ಬಳ್ಳಿ ಹಿಡ್ಕೊಂಡು ಹಿಂಗ ಬಾಯಿ ಮುಂದೆ ಹಿಡ್ಕೊಂಡು ಊದಿನ ನೋಡುವ. ಹಾ, ಹೆಂಗ? ಸರಿ, ಈಗ ಎಷ್ಟು ಸಿಂಪಲ್ ಇದೆ ನೋಡ್ರಿ, ಎಲ್ಲ ಬಾಟಲ್ ಇದೆ. ಬಲೂನ್ ನನ್ನ ಸಾಕು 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 ತಿರುಗೋದನ್ನ. ಹಾ, ಬಲೂನ್ ಅವರ ಕೊಟ್ಟರ ಐತಿ. ಎಸ್, ಈಗ ಇದನ್ನ ಉಜ್ಜಿದಾಗ ಕಾಣಿಸುತ್ತಲ್ಲ, ಉಜ್ಜಿದಾಗ ಯಾವ್ದೈತಿ ಕೈ ಮೈ ನಮ್ದು ಶರ್ಟ್ ಉಜ್ಜು ಹಿಂಗೆ ಒಂದೇ ಸೈಡ್ ಹಿಂಗ ಇದನ್ನ ಏನ್ ನಾವೇ ಮಾಡ್ಬೇಕು. ಈ ರೀತಿ ಉಜ್ಜಿದಾಗ ಕಾಣಿಸುತ್ತಲ್ಲ. ಹಾ, ಈಗ ಉಜ್ತಾ ಇದ್ದೇನೆ. ಉಜ್ಜಿದಾಗ ಇದ್ರ ಮೇಲೆ ಏನಾಗ್ಯಾವ ಅಂದ್ರೆ ಸ್ಥಾಯಿ ವಿದ್ಯುತ್ ಹರಿದಾಡ್ತಾ ಇದೆ ಅಂತ. ಈ ಕಡೆ ನೋಡಿ, ಇದನ್ನು ಸ್ವಲ್ಪ ಪಕ್ಕ ತರ್ತೇನೆ, ಏನಾಗ್ತಾ ಇದೆ ಒಳಗಿಲ್ವೋ ಅದರ ಅರ್ಥ ಏನು? ಇದರಲ್ಲಿ ಇದರಲ್ಲಿ ಸ್ಥಾಯಿ ವಿದ್ಯುತ್ ಇದೆ ಅಂತ ಕಾಣಿಸ್ತದ? ನಾನು ಟಚ್ ಮಾಡೇನೇನ ಇಲ್ಲ. ಅಂದ್ರೆ ನಾವು ಇದು ಮನೆಯೊಳಗೆ ಹೆಂಗ್ ಮಾಡ್ಬೋದು ಅಂದ್ರೆ, ಬಲೂನ್ ತಗೊಂಡು ಊದರಾಗ್ಲಿ, ಇಲ್ಲ ತಲಿ ಎಣ್ಣೆ ಹಚ್ಚಲಿರ್ತಕ್ಕಂಥ ತಲಿ ಆಗ್ಲಿ, ಅದಕ್ಕೆ ನಾವ್ ಇದನ್ನ ಈ ರೀತಿ ಮಾಡಿ ಅರ್ಥಾತ. ಇದನ್ನ ನಾವ್ ಎದಕ್ಕೆ ಪೇಪರ್, ಸಣ್ಣ ಪೇಪರ್ ಹರಿದು ಹಾಕಿ ಇದಕ್ಕೆ ಹಿಡಿದ್ರೆ ಇದರಲ್ಲಿ ಏನ ಆಯನ್ಗಳದಾವ ಅಂತ, ಸ್ಥಾಯಿ ವಿದ್ಯುತ್ತು, ಸ್ಥಿರ ವಿದ್ಯುತ್ತು, ಅವೆರಡು ಏನಾದವು ದೂರದಾದ್ರೂ ಇಲ್ಲ.
ಒಳಗಡೆ
ಅದ್ರ ಅರ್ಥ ಏನಂದ್ರೆ ಇದರಲ್ಲಿ ಸ್ಥಾಯಿ ವಿದ್ಯುತ್, ಸ್ಥಿರ ವಿದ್ಯುತ್ ಆಗ್ತಾ ಇದೆ ಅಂತ. ಸ್ಥಿರ ವಿದ್ಯುತ್ ಬಂದೈತೆ ಇಲ್ಲ? ಸ್ಥಿರ ವಿದ್ಯುತ್ ಅದು ಎಷ್ಟನೇ ನಿಯಮ ನ್ಯೂಟನ್ದು? ಏನೇನೈತೇನ್ರಿ? ಸಿಟ್ರಿಕ್ ಆಸಿಡ್ ಎದ್ರಾಗಿರ್ತದ ನಿಮಗೂ ಗೊತ್ತಿಲ್ಲ? ಇಲ್ಲ? ಹಾ, ಎದ್ರಾಗಿರ್ತದೆ? ಲಿಂಬೆ ಹಣ್ಣು. ಹಾ, ಹುಳಿ ಇರೋದು ಸಾಮಾನ್ಯವಾಗಿ ಆಮ್ಲ. ಹಾ, ಈಗ ಸಿಟ್ರಿಕ್ ಆಸಿಡ್ ಅಂತಂದ್ರೆ ಹೊಟ್ಟೆ ಗ್ಯಾಸ್ ಆಗೈತಿ, ಒಂದ್ ಸ್ವಲ್ಪ ನಿಂಬೆ ಹಣ್ಣು ಕುಡಿ ಅಂತಾರಲ್ಲ. ಹಾ, ಹೊಟ್ಟೆಗೆ ಸಿಟ್ರಿಕ್ ಆಸಿಡ್ ಆಗೈತಿ ಅಂದಂಗೆ ಅದೇನೋ ಏನೇನೊಂದು ಯಾರು ತಗೊಂಡು ಸೋಡಿಯಂ ಬೈಕಾರ್ಬೊನೇಟ್ ಆಗೈತಿ ಅಂತ.
ಸೋಡಿಯಂ ಬೈಕಾರ್ಬೋನೇಟ್.
ಅದಕ್ಕೆ ನೀವೇನ್ ಮಾಡ್ಬೇಕು? ಸಾವಕಾಶ ಹಿಂದಕ್ಕೆ ಸರಿ. ಏನಾಕೈತಿ ಅನ್ನೋದು ಹೇಳವ್ರಿ ಫಸ್ಟ್. ಶೇಕ್ ಮಾಡ್ಬೇಕಾ?
ಈ ಸಿಟ್ರಿಕ್ ಆಸಿಡ್ ಸೋಡಿಯಂ ಬೈಕಾರ್ಬೋನೇಟ್ನ ಇದನ್ನ ಕರ್ಗೋವರೆಗೆ ಶೇಕ್ ಅಳಗ ಶೇಕ್ ಮಾಡ್ಬೇಕು. ಒಂದ್ಯಾಕೆ ಇದನ್ನ ಕರಗಿಸ್ಬೇಕು.
ಅವಕ್ಕೇನಂತ ಕರಿತಾರೆ ಮೊದ್ಲು ಹೇಳಪ್ಪ. ಅವಕ್ಕೇನಂತಾರ ಫಸ್ಟ್? ಹ್ಮ್ ಬಾಟಲ್ ಏನಂತಾರ ಅವಕ್ಕ?
ಗ್ಲಾಸಿನ
ಹಾ, ಏನಂತಾರ ಅವಕ್ಕ? ಒಬ್ರು ಹೇಳ್ರಿ ನೋಡೋಣ, ಏನಂತಾರ? ಹಾ, ಟೆಸ್ಟ್ ಟ್ಯೂಬ್ ಅಂತಾರ ಅವಕ್ಕೆ. ಏನಂತಾರ? ಹಾ, ಟೆಸ್ಟ್ ಟ್ಯೂಬ್. ಹ್ಮ್ ಆಯ್ತಾ? ಮೊದ್ಲ ರೆಡಿ ಮಾಡಿ ಇಟ್ಕೋಬೇಕು ಅದನ್ನ. ಎದೆದ ಹಾಕಿ ಕಿರ್ಲಿ ಮದಿ ನೀವು ಮತ್ತೆ. ಸರ್ ನೀವು ಕರಗಿಸ್ರಿ, ನಾನು ಇಲ್ಲಿ ಇನ್ನೊಂದು ಪ್ರಯೋಗ ಮಾಡ್ತೇನೆ. ಇಲ್ಲಿ ನಾನು ನಾಲ್ಕು ಮ್ಯಾಗ್ನೆಟ್ಗಳನ್ನ ತಗೊಂಡೆ, ಅಯಸ್ಕಾಂತಗಳು. ಇವೇನಾಗಿ ಒಂದಕ್ಕೊಂದು ಯಾಕೆ ಅಂಟ್ಕೊಂತಾವ ಅವು? ಅವುಗಳ ಆಕರ್ಷಣೆ, ಆಮೇಲೆ ವಿಕರ್ಷಣೆ ಇದೆ. ಆಕರ್ಷಣೆಯನ್ನು ದಕ್ಷಿಣ ಧ್ರುವಕ್ಕೆ ಉತ್ತರ ಧ್ರುವ ಸೇರ್ಕೊಳ್ತದೆ ಅಂತ. ಓಕೆ, ಈಗ ನಾನು ಇಲ್ಲಿಂದ ಒಂದು ಅಯಸ್ಕಾಂತವನ್ನ ಇಲ್ಲಿ ಹಾಕ್ತಾನೆ.
ಕರ್ರ ಕಟ್ ಹೋತ್ಲ.
ಕೂತ್ಕೊಳ್ಳಿ, ಇನ್ನೊಂದು ತೆಗೆದುಕೊಡು. ಇನ್ನೊಂದನ್ನ ಹಾಕ್ತಾ ಇದೆ. ಏನಾಯ್ತು? ಕುಂದ್ರಲಿಲ್ಲ. ಇನ್ನೊಂದು ಏನಾಯ್ತು?
ಏನಾದ್ರು ಹಾ ದೂರ ದೂರ ಆಗಕತ್ತಾವಲ್ಲ, ದೂರ ದೂರ ಆಗತ್ತಾವಿಲ್ಲ. ಯಾಕ ಅಂತಂದ್ರೆ ಅವು ವಿಕರ್ಷಣೆಯನ್ನ ಹೊಂದ್ತಾ ಇವೆ.
ವಿಕರ್ಷಣ.
ಇದರಿಂದ ನಾವೇನ್ ಮಾಡ್ಬೋದು, ಇದನ್ನ ಈ ಕಡೆ ಪ್ರೆಸ್ ಮಾಡಿದ್ರು ಕೂಡ ಮತ್ತು ಏನ್ ಮಾಡ್ತಾವ, ಪುಟದೇಳ್ತಾವ. ಇದ್ರ ಪುಟ ನಾವೇನ್ ಮಾಡ್ಬೋದು, ವೇಸ್ಟ್ ಸಿಡಿ ಹಾಕಿ ಆಟ ಆಡ್ಬೋದು. ಏನು ಒಂದ್ಕೊಂದ್ ಸಿಡಿ ಏನಾಗಲ್ವ, ಮಾತಾಡುವಲ್ವ ಅಂತ ನೇಡೆವು ಅಂತ ಹೇಳ್ಬೋದು, ಹೌದಲ್ಲ? ಸಿಡಿ ವೇಸ್ಟ್ ಮಾಡಿ ಕೈ ಬಿಟ್ರು ಕೂಡ ಏನಾಗ್ತಾವ, ದೂರ ದೂರ ಸರಿತಾವ ಅಂತ. ಸರಿನಾ? ಇದು ವಿಕರ್ಷಣೆ ಮತ್ತು ಅಪಕರ್ಷಣೆಯನ್ನ ಇದ್ರ ಮೂಲಕ ನಾವೇನ್ ಮಾಡ್ಬೋದು, ಕಲಿಬೋದು. ಆಗ್ಬೋದಾ ಮ್ಯಾಗ್ನೆಟ್ ಇಂದ? ಹ್ಮ್ ಆಯ್ತನಪ್ಪ ನಿಮ್ದು?
ಹ್ಮ್ ಎರಡು ಸೇರಿಸಿದ್ರ ಕಾರ್ಬನ್ ಡೈಆಕ್ಸೈಡ್ ಬರ್ತೈತಿ.
ಹ್ಮ್ ತೋರ್ಸೋಣ ನನಗೆ. ಕಾರ್ಬನ್ ಡೈಆಕ್ಸೈಡ್ ಹೆಂಗ್ ಗೊತ್ತು? ಹೌದಾ?
ಜಾಸ್ತಿ ಆಗ್ತಿದೆ ಅನ್ಕೊಂಡು.
ಬಬಲ್ಸ್ ಬರತ್ತಲ್ಲ, ಅದು ಏನಂದ್ರೆ ಕಾರ್ಬನ್ ಡೈಆಕ್ಸೈಡ್. ಇದು ಕಾರ್ಬನ್ ಡೈಆಕ್ಸೈಡ್ ಅಂತ ಹೆಂಗ್ ಗೊತ್ತಾಕತಿ ಅಂದ್ರ, ಬೇಕಂದ್ರ ಆ ಮ್ಯಾಣಬತ್ತಿ ಕಾರ್ಬನ್ ಆಮ್ಲಜನಕ ಏನ್ ಮಾಡ್ತದ, ಉರ್ಲಿಕ್ಕೆ ಸಹಾಯ ಮಾಡ್ತತಿ. ಆಮ್ಲ ಕಾರ್ಬನ್ ಡೈಆಕ್ಸೈಡ್ ಏನ್ ಮಾಡ್ತತಿ, ಉರ್ಲಿಕ್ಕೆ ಸಹಾಯವನ್ನ ಮಾಡಲ್ಲ. ಅದಕ್ಕ ಈಗ ನಾನು ಇಲ್ಲಿ ಮೇಣಬತ್ತಿಯನ್ನ ಹಚ್ತೇನೆ, ಅದು ಹೊತ್ಕೊಂಡು ಉರಿಬೇಕ, ಆರ್ಬೇಕ? ಆರ್ಬೇಕು. ಹಚ್ಚ. ಈಗ ನೋಡ್ರಿ ಉರ್ಯಾಗ ಇಲ್ಲಿದೆ. ಹಾಕಪ್ಪ ಇನ್ನ. ಹ್ಮ್ ತಡಿ ತಡಿ, ಇದನ್ನ ಅದಕ್ಕೆ ಹಾಕ್ಲೇನು? ಹೊರಗೆ ಗಾಳಿ ಹೆಚ್ಚಿಗೆ ಐತಿ ಇದಕ್ಕೆ. ಹಾಂ, ಹೊರಗಿನ ಗಾಳಿ ಹೆಚ್ಚಿಗೆ ಐತಿ, ಅದಕ್ಕೆ ಆರ್ವಲ್ದು ಅದು. ಸರಿನಾ? ಇರಲಿ
ಪೈಪು ಇದು ಅಲ್ಯೂಮಿನಿಯಂ ಪೈಪು. ಇದರಲ್ಲಿ ಈ ಮ್ಯಾಗ್ನೆಟ್ ಅನ್ನು ಹಾಕಿದ್ರೆ ಜಲ್ದಿ ಬರುತ್ತೆ, ಇದರಲ್ಲಿ ಹಾಕಿದ್ರೆ ಲೇಟ್ ಆಗುತ್ತೆ. ಯಾಕಂದ್ರೆ ಇದು ವಾಹಕ, ಇದರಿಂದ ವಿದ್ಯುತ್ ಹರಿಯಲು ಬರ್ತೈತಿ. ಇದು ಪ್ಲಾಸ್ಟಿಕ್, ವಾಹಕತೆ ಇಲ್ಲ ಇದರಲ್ಲಿ, ಆದ ಕಾರಣ ಇದು ಲೇಟ್ ಆಗಿ ಬರ್ತೈತಿ. ಇದರಲ್ಲಿ ಹಾಕಿದ್ರೆ ಜಲ್ದಿ ಬರ್ತೈತಿ.
ಅಂತ ತೋರ್ಸೋದಕ್ಕೆ ಸಿಂಪಲ್ ಪ್ರಯೋಗ. ತೆಗೆದುಕೊಂಡಿದ್ದು ಒಂದು ಪೈಪ್, ಒಂದು ಅಲ್ಯೂಮಿನಿಯಂ ಪೈಪ್ ಸಿಕ್ಕ ಸಿಗ್ತಾವ ಸಾಮಾನ್ಯವಾಗಿ. ಈಗ ಇವನ್ನೆರಡನ್ನ ಹಿಡಿದಾಗ ಇದರಲ್ಲಿ ಬಿಟ್ಟಾಗ ಏನಾಗುತ್ತೆ, ಬೇಗನೆ ಬೀಳುತ್ತೆ. ಏನು ಮ್ಯಾಗ್ನೆಟ್ ಅಂದ್ರೆ ಸರಳವಾಗಿ ಬಂದ್ಬಿತ್ತು. ಇಲ್ಲಿ ಬಿಟ್ಟಾಗ ಅದೇನಾಗುತ್ತೆ, ಸ್ಲೋ ಆಗಿ ಬಂತು. ಅದರ ಅರ್ಥ ಏನಂದ್ರೆ ಆ ಕಡೆ ಈ ಕಡೆ ಇದನ್ನ ಮ್ಯಾಗ್ನೆಟ್ ಅನ್ನ ಅಟ್ರಾಕ್ಷನ್ ಮಾಡ್ಕೊಂಡು ವೇಟ್ ಏನ್ ಮಾಡತೈತಿ, ಅದು ಸ್ಲೋ ಆಗಿ ಬಿತ್ತು. ಇಲ್ಲಿ ಬಿಟ್ಟ ತಕ್ಷಣನೇ ಬಿತ್ತು, ಬರ್ಲೇ ಇಲ್ಲ, ಕೈ ಸಿಗ್ಲಿಲ್ಲ. ಫಾಸ್ಟ್ ಅಂತ ಅನ್ಸ್ಕೊಂಡ ಇಲ್ಲಿದೆ. ಇದನ್ನ ಬಿಟ್ಟ ತಕ್ಷಣನೇ ಬಿತ್ತು. ಆದ್ರೆ ಇಲ್ಲೇ ಇದನ್ನ ಬಿಟ್ಟ ಮೇಲೆ ನೋಡ್ರಿ, ಇದನ್ನ ಬಿಟ್ಟ ಮೇಲೆ ಎಷ್ಟೊತ್ತಿಗೆ ಬಂತು ಕಾಣಿಸುತ್ತಲ್ಲ. ಇದನ್ನು ವಾಹಕ ಮತ್ತು ವಾಹಕತೆಯನ್ನು ನಾವು ಇದ್ರ ಮೂಲಕ ಏನ್ ಮಾಡ್ಬೋದು, ತಿಳ್ಕೋಬಹುದು ಅಂತ.
ಹೌದಿಲ್ಲ? ಹಾ, ಫೋಲ್ಡ್ ಮಾಡ್ರಿ ಈ ರೀತಿ. ಗಂಡರು ಮಾತಾಡ್ರಿ. ತೆಗಿ ಫಸ್ಟ್ ತೆಗಿ, ತೆಗಿದೆ. ಹಾ, ಎ ಫೋರ್ ಶೀಟ್ ತೆಗಿ,
ಹಂಗ ಕತ್ಲು ಬರಲ್ಲ, ಕೊಡಂಗಲ್ಲ.
ತೆಗೆದ್ರಿ. ಈ ಕಡೆ ಗಮನಿಸಿ, ಫೋಲ್ಡ್ ಮಾಡ್ರಿ. ಯಾವ್ದಾರ ಒಂದು ವೇಸ್ಟ್ ಪೇಪರ್ ತಗೋ, ಏನಾಗಲ್ಲ. ಹಾ, ತಗೊಂಡ್ರಿ. ಇದ್ರದ್ದು ಮಧ್ಯಭಾಗವನ್ನ ಗುರುತಿಸ್ಕೋರಿ. ಹಿಂಗೆ ಮಧ್ಯಭಾಗವನ್ನ ಗುರುತಿಸ್ಕೊ. ಆದ್ರೆ ಇದನ್ನ ಪ್ರೆಸ್ ಮಾಡಂಗಿಲ್ಲ ಇಲ್ಲಿ ಮೇಲೆ. ಇದನ್ನ ಪ್ರೆಸ್ ಮಾಡ್ಬೇಡ್ರಿ, ಇಲ್ಲಿ ಅಷ್ಟ, ಇಲ್ಲಿ ಅಷ್ಟ ಬಿಚ್ಚ್ರಿ. ಇದನ್ನ ಬಿಚ್ಚಿದ್ರಿ. ಹಾ, ಈಗ ಇದನ್ನ ನಾವು, ಇದು ಎಷ್ಟು ಡಿಗ್ರಿ ಇದೆ ಇದು? ಬಡಿತೀರ ನೂರ ಎಂಬತ್ತು ಡಿಗ್ರಿ.
ನೂರ ಎಂಬತ್ತು ಡಿಗ್ರಿ.
ಇದನ್ನ ಮೂರು ಭಾಗ ಮಾಡ್ಬೇಕು ಸಮನಾಗಿ. ಅಂದ್ರೆ ಎಷ್ಟೆಷ್ಟು ಡಿಗ್ರಿ ಆಕಾವ ಇವು? ಅರವತ್ ಅರವತ್ತು ಆಕಾವ. ಇಲ್ಲಿ ನೋಡ್ರಿ, ಈ ರೀತಿ ಹಿಂಗ್ ಫೋಲ್ಡ್ ಮಾಡಿದ್ವಿ, ಕಾಣಿಸ್ತೈತಿ ಎಲ್ಲರಿಗೂ ಅನ್ಕೊಂಡೇನಿ. ಇದನ್ನು ಒಮ್ಮೆ ಹಿಂಗ್ ಫೋಲ್ಡ್ ಮಾಡ್ಬೇಕು. ಪ್ರೆಸ್ ಮಾಡಬಾರ್ದು, ಪ್ರೆಸ್ ಮಾಡಬಾರ್ದು. ಈ ರೀತಿ ಆಯ್ತಾ ಎಲ್ಲರದು? ನೋಡ್ರಿ, ಎಲ್ಲರ ಈ ರೀತಿ ಆಯ್ತನ? ಈಗ ನನ್ಗೆ ಸಮ ಅದಾವು ಅನಿಸ್ತು ಅಂದ್ರೆ ನೀವ್ ಇದನ್ನ ಏನ್ ಮಾಡ್ಬೇಕು? ಈ ರೀತಿ ಪ್ರೆಸ್ ಮಾಡಬಹುದು. ಆದ್ರೆ ನೋಡ್ರಿ, ನನ್ ಸ್ಪೇಸ್ ಬಿಟ್ಟೈತಿ ಇಲ್ಲಿ, ಅದನ್ನ ಏನ್ ಮಾಡ್ಕೋಬೇಕ? ಸರಿ ಮಾಡ್ಕೋಬೇಕು. ಮತ್ತ ಸರಸ್ಕೋಬೇಕು ಇದನ್ನ ಹಿಂಗ ಸಮನಾಗಿ ಮೂರ್ ಭಾಗ ಹಾಕ್ಬೇಕು. ಟೇಬಲ್ ಮ್ಯಾಗ ಇಟ್ಕೊಂಡು ಫೋಲ್ಡ್ ಮಾಡ್ರಿ, ಬರ್ತೈತಿ. ಸಮನಾಗಿ ಮೂರ್ ಭಾಗ ಹಾಕ್ಬೇಕು. ಸಮನಾಗಿ ಮೂರ್ ಭಾಗ ಬಂತ? ಹಾ ಹಾ ರೈಟ್. ಈ ಕಡೆ ನೋಡ್ರಿ, ಇಲ್ಲಿ ಸಮನಾಗಿ ಮೂರ್ ಭಾಗ ಆಗ್ತಾ ಇದೆ. ಈ ಕಡೆ ಭಾಗ ಐತಲ್ಲ, ನಿಮ್ಮ ಹತ್ರ ಕತ್ರಿ ಐತಿ ಅಂದ್ರೆ ಕತ್ರಿಲೆ ಕಟ್ ಮಾಡಿ ತೆಗೆದು ಬಿಡ್ರಿ.
ಯಾವ ತೆಗಿಯೋ ನಿನಗೆ?
ಕಟ್ ಮಾಡಿದ್ರಿ. ಇದರಿಂದ ನಾವೇನ್ ನೋಡಿದ್ವಿ ಅಂತ ತ್ರಿಭುಜ ಇದು ಸಮಬಾಹು ತ್ರಿಭುಜದ ಲಕ್ಷಣಗಳನ್ನು ಹೇಳ್ಬೋದಾ? ನೆಕ್ಸ್ಟ್ ಇದನ್ನ ಮತ್ತೊಂದ್ಸಲ ಬಿಚ್ಚ್ರಿ ಹಿಂಗೆ. ಇದು ಯಾವ ಆಕಾರದಲ್ಲಿದೆ? ವಜ್ರಾಕೃತಿಯನ್ನು ಹೇಳ್ಬೋದಾ? ನೆಕ್ಸ್ಟ್ ಮತ್ತೊಂದ್ಸಲ ಬಿಚ್ಚ್ರಿ. ಆ ಟ್ರಾಪಿಜವನ್ನು ಹೇಳ್ಬೋದಾ?
ತ್ರಾಪಿಜ್ಯ.
ಅಂದ್ರೆ ನೋಡ್ರಿ, ಒಂದೇ ಎ ಫೋರ್ ಶೀಟ್ ಅನ್ನ ತಗೊಂಡು ಅದ್ರ ನಾವು ಏನೇನ್ ನೋಡಿದ್ವಿ? ಸಮಬಾಹು ತ್ರಿಭುಜವನ್ನ ನೋಡಿದ್ವಿ, ವಜ್ರಾಕೃತಿ ನೋಡಿದ್ವಿ, ಆ?
ಟ್ರಾಪಿಜವನ್ನು ನೋಡಿದ್ವಿ. ಬೇಕಾದ್ರೆ ಇನ್ನೊಂದ್ಸಲ ಹಿಂಗ್ ಫೋಲ್ಡ್ ಮಾಡ್ಕೊಂಡ್ರೆ ಇದನ್ನ ನಾವು ಸಮಾಂತರ ಚತುರ್ಭುಜನು ಅನ್ಕೋಬಹುದು, ಸಮಾಂತರ ಚತುರ್ಭುಜ ಅನ್ಕೋಬಹುದು.
ಚತುರ್ಭುಜ. ಚತುರ್ಭುಜ.
ಸರಿನಾ? ಈಗ ನೋಡ್ರಿ, ನಿಮ್ ಟ್ರಾಪಿಜ ಬಂದಿತ್ತಲ್ಲ ಈಗಿದ, ಈಗ ಇವನ್ನೆರಡನ್ನು ಫೋಲ್ಡ್ ಮಾಡಿ ಈ ರೀತಿ ಹಿಡ್ಕೊಳ್ರಿ. ನಾವೇನ್ ಕಲಿಬಹುದು ಈಗ?
ಗೋಪುರ.
ಯಾವ ಗೋಪುರ? ತ್ರಿಭುಜ ಪಾದ ಗೋಪುರ. ತ್ರಿಭುಜ ಪಾದ ಗೋಪುರ ಅಂತ ಎಲ್ಲಾರ್ದು ಪೂರ್ಣ ಬಿಚ್ಚೇ ಬಿಟ್ರಿ. ತ್ರಿಭುಜ ಪಾದ ಗೋಪುರ ಸಿಕ್ತು. ಸರಿನಾ? ನೆಕ್ಸ್ಟ್ ಇದನ್ನ ಬಿಚ್ಬಿಡ್ರಿ ಪೂರ್ಣ. ಈಗೇನ್ ಸಿಕ್ತು? ಷಡ್ಭುಜಾಕೃತಿ. ಎಷ್ಟು ಎಷ್ಟು ಭುಜಗಳದಾವ ಇಲ್ಲಿ?
ಆರು ಎರಡು.
ಆರು ಭುಜಗಳ. ಷಡ್ಭುಜಾಕೃತಿಯ ಲಕ್ಷಣಗಳನ್ನ ನಾವಿದ್ರೊಳಗ ತಿಳ್ಕೋಬಹುದು. ಸರಿನಾ? ನೆಕ್ಸ್ಟ್ ನೋಡ್ರಿ, ಇಲ್ಲಿ ಈ ಕಡೆ ಗಮನಿಸಿ. ನಾನು ಏನ್ ಮಾಡ್ತಾನೆ ಅಂದ್ರ ಆರು ಭುಜದಲ್ಲಿ ಐತಲ್ಲ, ಒಂದು ಭುಜವನ್ನ ಒಳ ಕಳಿಸ್ತಾನೆ, ಒಂದು ಉಬ್ಬಿದ ಭಾಗವನ್ನ, ಸಾರಿ ತಗ್ಗಾಗಿರ್ತಕ್ಕಂಥ ಭಾಗವನ್ನ ಉಬ್ಬು ಮಾಡ್ಕೊಂತಾನೆ. ಅವನು ಕರೆಕ್ಟ್ ಆಗಿ ಸ್ಕ್ರಾಚ್ ಮಾಡ್ರಿ, ಮ್ಯಾಗ್ ಬರ್ಲಿ, ಏನಾಗೋದಿಲ್ಲ, ಅವು ಚಂದ ಕಾಣ್ತತಿ. ಈಗ ನಮ್ಗೆ ಏನ್ ಸಿಕ್ತು ಅಂದ್ರೆ, ಏನ್ ಸಿಕ್ತು ಹೇಳ್ರಿ ಈಗ? ವರ್ಗಪಾದ ಗೋಪುರ. ವರ್ಗಪಾದ ಗೋಪುರ. ನಾನೇನ್ ಮಾಡಿದ್ದ ಇಷ್ಟ, ಒಂದನ್ನ ಒಳಗ್ ಕಳಿಸಿದ್ವಿ, ಒಂದು ಉಬ್ಬನ್ನ ಒಳಗಿದ್ದನ್ನ ಹೊರ ಮಾಡ್ಕೊಂಡ್ವಿ. ಅವಾಗ ನಮಗೇನಾಯ್ತು? ಅಷ್ಟು ಉಬ್ಬುಗಳು ಹೊರಗ್ ಬಂದ್ವು. ಉಬ್ಬು ಹೊರಗ್ ಬಂದಾವಿಲ್ಲ ಇವು? ನಿಮ್ಗೆ ಒಳಗ್ ಬಂದೈತಿ ಅಂದ್ರೆ ಚಂದ ಕಾಣಂಗಿಲ್ಲ ಅಂತ ಮಾಡ್ಕರಿ, ಅದನ್ನ ಮಾಡಿ ಇಟ್ಕೋರಿ. ಈ ಟೇಬಲ್ ಮ್ಯಾಗ ಇಡ್ರಿ, ಮಾಡಿ. ಈ ಕಡೆ ಲಕ್ಷ್ಯ ಕೊಡ್ರಿ, ಹೊಸ ಇದು ಹೇಳಿ.
ಇದು ಭೂಮಿ ಇದು ಭೂಮಿಯ ಉಪಗ್ರಹ ಚಂದ್ರ. ಇದು ಸೂರ್ಯ. ಸೂರ್ಯನ ಬೆಳಕು ಇದರ ಮೇಲೆ ಬಿದ್ದಾಗ ಇಲ್ಲಿ ಚಂದ್ರನ ನೆರಳು ಕಾಣುತ್ತೆ. ಇದಕ್ಕೆ ಚಂದ್ರ ಗ್ರಹ ಎನ್ನುವರು.
ಹ್ಮ್ ಚಂದ್ರ ಗ್ರಹಣ, ಸೂರ್ಯಗ್ರಹಣಗಳು ನಾವು ಮನೆಯಲ್ಲಿನೇ ಸುಲಭವಾಗಿ ಮಾಡಬಹುದು. ಒಂದು ಬ್ಯಾಟ್ರಿ ಇದೆ, ಇಲ್ಲೊಂದು ನೀವು ಸರ ಹಾಕ್ಯಂತೀರಲ್ಲ, ಸರದಾಗಿಂದ ಒಂದು ಗುಂಡು, ಮತ್ತಿದು ಒಂದು ಭೂಮಿ. ಇದನ್ನ ನಾವು ತಿರುಗಿಸ್ಬೋದು. ಹೌದಾ? ಅಂದ್ರೆ ಗ್ರಹಣಗಳು ಹೆಂಗ್ ಉಂಟಾಗ್ತಾವು ಅಂತ, ನೆರಳು ಎದ್ರ ಮೇಲೆ ಎದ್ ಬಿದ್ದಾಗ ನಮಗೆ ಗ್ರಹಣಗಳು ಉಂಟಾಗ್ತಾವಿಲ್ಲ, ಅದು ವಿದ್ಯಮಾನ. ಅದು ಏನು ಗ್ರಹಣ ನಡೀತಕ್ಕಂಥದ್ದು ಒಂದು ವಿದ್ಯಮಾನ. ನಾವೇನ್ ಮಾಡ್ತೇವೆ, ಅವತ್ತಿನ ದಿನ ಗ್ರಹಣ ಹಿಡ್ದೈತಿ ಅನ್ಕೊಂಡು ಮಲಗ್ತೇವೆ. ಆದ್ರ ಅಂತ ವಿದ್ಯಮಾನದಲ್ಲಿ ನಡೀತಕ್ಕಂಥದ್ದು ಚಂದ್ರನಲ್ಲಿ ಏನಿದೆ, ಸೂರ್ಯನಲ್ಲಿ ಏನಿದೆ ಅನ್ನೋದನ್ನ ವಿಜ್ಞಾನಿಗಳು ಅಧ್ಯಯನ ಮಾಡ್ತಾರ. ಅವ್ರಿಗೊಂದು ಹಬ್ಬ ಅದು. ನಾವೇನ್ ಮಾಡ್ತೇವೆ, ಗ್ರಹಣ ಹಿಡ್ದತ್ತಡಿ ಅಂತೇಳಿ ಮನ್ಯಾಗ ಉಣ್ಲಿಲ್ದಂಗ ತಿನ್ನಿಲ್ದಂಗ ಮನ್ಯಾಗ ದೋಸ್ ನೀರ್ ಚೆಲ್ಲಿ, ಹೌದಿಲ್ಲ? ಸಮುದ್ರದ ಮತ್ ಯಾರು ನದಿಗಳೊಳಗೇನು ಬಾವಿನೊಳಗೇನು ಯಾರು ನೀರ್ ಚೆಲ್ಲಿ ಬರ್ತಾರನ, ಯಾರ ಹೊಸವು ಬರ್ತಾವ ನೀರ್, ಅವನ್ನ ನಾವು ಮನ್ಯಾಗ ಚೆಲ್ಲಿ ಮತ್ ತುಂಬಿಸ್ಕೊಂತೇವಿ. ಅಂದ್ರ ಗ್ರಹಣ ಹಿಡಿದಾಗ, ಅಂದ್ರ ಗ್ರಹಣ ನಡೆದಾಗ ನಾವು ಅಂತಹ ಮೌಢ್ಯಗಳಿಗೆ ಏನಾಗ್ಬಾರ್ದು ಅಂದ್ರೆ ಬೆಲೆ ಕೊಡಬಾರ್ದು. ಊಟ ಮಾಡೋದು ಬಿಡೋದು, ಹೌದಿಲ್ಲ? ಆಮೇಲೆ ನೀರನ್ನ ಚೆಲ್ಲೋದು, ಆ ಪವಿತ್ರವಾಗಿರ್ತಕ್ಕಂಥ ನೀರನ್ನ ಚೆಲ್ಲಿ ಮತ್ತೊಮ್ಮೆ ತುಂಬಿಕೊಳ್ಳೋದು ಅಂತದೆಲ್ಲ ಮಾಡಬಾರ್ದು ಅನ್ನೋದಕ್ಕೆ ಗ್ರಹಣಗಳು ಹೆಂಗ್ ನಡೆದೈತಿ ಅನ್ನೋದನ್ನ ಹೇಳ್ಕೊಟ್ಟ ಅಣ್ಣ. ಚಪ್ಪಾಳೆ ಹೊಡ್ರಿ ಅವ್ನಿಗೆ. ಹಾ.